ಯುಗಾದಿ ಹಬ್ಬ ಬರುತ್ತೆ ಅನಿಸುತ್ತೆ ಸೀರಿಯಸ್ಲಿ. ಸೊ ಈ ಪೂಜೆ ಗೀಜೆ ಮಕ್ಕಳಿಗೆ ಮಾಡೋದು ಅಂದರೆ ತುಂಬಾ ಹಿಂಸೆ ಬೇಕಲ್ಲ. ಸೊ ಅವಳಿಗೆ ಇಷ್ಟ ಆಗಿರೋ ಐಟಮ್ಸ್ ಎಲ್ಲ ಇಡಬೇಕಲ್ಲ, ಏನಕ್ಕೆ ಹಣೆ ಬರ ಅನಿಸ್ಬಿಡುತ್ತೆ, ನಿಜವಾಗ್ಲೂ ಹೇಳ್ತೀನಿ. Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಯುಗಾದಿ ಹಬ್ಬ ಬರ್ತಿದೆ. ಆ್ಯಂಡ್ ಇವತ್ತು ಗ್ರಹಣ ಬೇರೆ ಇದೆ, ಮತ್ತು ಇನ್ನೊಂದು ಸಾಡೆ ಸಾತಿ ಇವತ್ತು ಬಂದು ಮೀನರಾಶಿಗೆ ಎಂಟ್ರಿ ಆಗ್ತಿದೆ. ಆ್ಯಂಡ್ ಯಾರ್ದೆಲ್ಲ ಮೀನರಾಶಿನೋ ದಯವಿಟ್ಟು 2027 ಅಂದರೆ ಲೈಕ್ 2.5 ವರ್ಷ, ಸೊ ಬಿ ಸ್ಟ್ರಾಂಗ್. ಏನೇ ವಿಷಯಗಳು ಬಂದರೂ ಕೂಡ, ಅಥವಾ ನಿಮ್ಮ ಫಿನಾನ್ಷಿಯಲಿ ಆಗಿರ್ಬೋದು, ಏನೇ ಆಗಿರ್ಬೋದು, ಏನೇ ತೊಂದರೆ ಆದರೂ ಕೂಡ ದಯವಿಟ್ಟು ನಿಮ್ಮ ಒಂದು ಧೈರ್ಯ ಮತ್ತು ಧರ್ಮನ ಬಿಡೋಕ್ಕೆ ಹೋಗಬೇಡಿ. Because ಈ ಟೈಮಲ್ಲೇ ಪರೀಕ್ಷೆಗಳು ಜಾಸ್ತಿ ಇರೋದು. ಆ್ಯಂಡ್ ಸೊ ಬಿ ಸ್ಟ್ರಾಂಗ್ ನಾನು ಹೇಳ್ತೀನಿ. ಆ್ಯಂಡ್ ಈ ಟೈಮಲ್ಲಿ ಎಲ್ಲ ರೀತಿಯಾದ ಎಮೋಷನ್ಸ್ ಬರುತ್ತೆ, ನಗು, ಅಳು. ಏನಪ್ಪ ಇವಾಗ ತುಂಬ ಜನ ಇವು ಶನಿ ಕಾಟ, ಭಯ ಪಡ್ಕೊಳ್ಳೋಕೆ ಹೋಗ್ಬೇಡಿ. Because ದೇವರು ನಿಮಗೆ ಕಾಟ ಕೊಡೋದಿಲ್ಲ, ನಿಮ್ಮನ್ನ ಸ್ಟ್ರಾಂಗ್ ಆಗಿ ಫೀಲ್ ಮಾಡುತ್ತೆ. ಮತ್ತು ನಿಮಗೆ ಕೊಡೋ ಸಿಚುವೇಶನ್ನ ನೀವು ಹೇಗೆ ಫೇಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಕರ್ಮಗಳು ನಿಂತಿದೆ. ಸೊ ಏನು ಭಯ ಪಡ್ಕೊಳ್ಳೋಕೆ ಹೋಗ್ಬೇಡಿ, ಬಿ ಸ್ಟ್ರಾಂಗ್. ನಿಮ್ಮ ಫಿನಾನ್ಷಿಯಲಿ ನೋಡಿಕೊಂಡು ಮಾಡಿಕೊಂಡು ಖರ್ಚು ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಸೊ ದೊಡ್ಡ ದೊಡ್ಡಕ್ಕೆ ಏನು ಗೊತ್ತಿಲ್ದಿರ ಕೈ ಹಾಕೋಕೆ ಹೋಗಬೇಡಿ. ಆ್ಯಂಡ್ ಗ್ರಹಣ ಇದೆ, ಸೊ ಹುಷಾರಾಗಿರಿ, ಏನೂ ಆಗೋದಿಲ್ಲ. ಆ್ಯಂಡ್ ಅದು ಬಿಟ್ಟು ಯುಗಾದಿ ಹಬ್ಬ ಇದೆ. ಆ್ಯಂಡ್ ಯುಗಾದಿ ಹಬ್ಬ ನನಗೆ ಮುಂಚೆ, ನನ್ನ ಮಗಳು ಹುಡೋಕ್ಕೆ ಮುಂಚೆ ಯುಗಾದಿ ಹಬ್ಬ ಒಂಥರ ಸ್ಪೆಷಲ್ ಇತ್ತು. ಆ್ಯಂಡ್ ನನ್ನ ಮಗಳಿಗೆ ಆ ಥರ ಆದಮೇಲೆ ನೆಕ್ಸ್ಟ್ ಬರೋ ಯುಗಾದಿ ಹಬ್ಬ ಎಲ್ಲ ನಮಗೆ ಒಂಥರ ಖುಷಿನೂ ಆಗುತ್ತೆ, ಬೇಜಾರಾಗುತ್ತೆ. Because ನಾವು ಯುಗಾದಿ ಹಬ್ಬ ಟೈಮಲ್ಲಿ ನಮ್ಮ ಅತ್ತೆ ಮನೆ ಕಡೆಯವರು ಲೈಕ್ ಯಾರು ದೊಡ್ಡವರು ಹಿರಿಯರು ತೀರೋಗಿರ್ತಾರೆ, ಅವರೆಲ್ಲರೂ ಪೂಜೆ ಮಾಡ್ತಾರೆ. ಆ್ಯಂಡ್ ಎಲ್ಲ ಕಡೆನೂ ಇದೆ ಅಂತ ಅನ್ಕೋತೀನಿ, ನನಗೆ ಗೊತ್ತಿಲ್ಲ. ಸೊ ಈ ಸಲ ಹೋದ ವರ್ಷ ಯಾರೋ ತೀರೋಗಿದ್ರು, ಹಾಗಾಗಿ ಸೂತ್ಕಾಯಿತು, ಏನೂ ಮಾಡಲಿಕ್ಕಾಗಿಲ್ಲ. ಈ ವರ್ಷ ಮಾಡಬೇಕು. ಆ್ಯಂಡ್ ಒಂದು ಸಲ ಖುಷಿ ಆಗುತ್ತೆ ಒಂದು ಕಡೆ, ಇನ್ನೊಂದು ಕಡೆ ನನ್ನ ಮಗಳಿಗೂ ಹೋಗಿ ಪೂಜೆ ಮಾಡಬೇಕಲ್ಲಪ್ಪ ಅಂತ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಆ್ಯಂಡ್ ಹ್ಯಾಪಿಯಾಗಿರ್ತೀವಿ, ಬಟ್ ಸೀರಿಯಸ್ಲಿ ಹೋಗಿ ಪೂಜೆ ಮಾಡಬೇಕಲ್ಲ ಅಂತ ಒಂಥರ ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಬೇಜಾರಿರುತ್ತೆ. ಆ್ಯಂಡ್ ಒಂದೊಂದು ಸಲ ಯಾಕಾದ್ರು ಯುಗಾದಿ ಹಬ್ಬ ಬರುತ್ತೆ ಅನಿಸುತ್ತೆ ಸೀರಿಯಸ್ಲಿ. ಸೊ ಈ ಪೂಜೆ ಗೀಜೆ ಮಕ್ಕಳಿಗೆ ಮಾಡೋದು ಅಂದರೆ ತುಂಬಾ ಹಿಂಸೆ. ಸೊ ಯಾಕಾದರೂ ಬರುತ್ತೆ ಯುಗಾದಿ ಹಬ್ಬ, ಅಲ್ಲಿ ಹೋಗಿ ಪೂಜೆ ಮಾಡಬೇಕಲ್ಲ, ಸೊ ಅವಳಿಗೆ ಇಷ್ಟ ಆಗಿರೋ ಐಟಮ್ಸ್ ಎಲ್ಲ ಇಡಬೇಕಲ್ಲ, ಏನಕ್ಕೆ ಹಣೆ ಬರ ಅನಿಸ್ಬಿಡುತ್ತೆ, ನಿಜವಾಗ್ಲೂ ಹೇಳ್ತೀನಿ, ಒಂಥರ ಬೇಜಾರು. ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ಸೊ ಸಂಪ್ರದಾಯ ಬಿಡೋಕ್ಕಾಗೋದಿಲ್ಲ. ಆ್ಯಂಡ್ ಯಾರಿಗೆಲ್ಲ ಯುಗಾದಿ habbakke ನಾನು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಸೊ ನಿಮ್ಮೆಲ್ರಿಗೂ ಕೂಡ ಅಡ್ವಾನ್ಸಾಗಿ ಹ್ಯಾಪಿ ಯುಗಾದಿ. ಆ್ಯಂಡ್ ಸ್ವಲ್ಪ ಡ್ರೆಸ್ಸಸ್ನ ನಾನು ಆರ್ಡರ್ ಮಾಡಿದ್ದೆ, ನನ್ನ ಮಕ್ಕಳಿಗೆ ತೋರಿಸ್ತೀನಿ. ಸೊ ಗೈಸ್, ನಾನು ಯೂಶ್ವಲಿ ಆನ್ಲೈನಲ್ಲೇ ನಾನು ಶಾಪಿಂಗ್ ಮಾಡೋದು, because ನಮಗೆ ಆಪ್ಷನ್ ಸಿಕ್ಕುತ್ತೆ ಮತ್ತು ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ನಾನು ನನ್ನ ಇಬ್ಬರು ಮಕ್ಕಳಿಗೂ ಕೂಡ ನಾನು ಆನ್ಲೈನಲ್ಲೇ ಮಾಡಿದ್ದು. ನನ್ನ ಮಗಳು ಇದ್ದಾಗೂ ಅಷ್ಟೇ, ಮತ್ತು ಇವಾಗ ನನ್ನ ಮಗ ಹುಟ್ಟಿದಾಗೂ ಅಷ್ಟೇ. ಸೊ ಚೆನ್ನಾಗಿತ್ತು. ಹಾಗಾಗಿ ನಾನು ಈಗ ಅಂದರೆ ಇದು ಕ್ಯಾಶುವಲಾಗಿ ಬುಕ್ ಮಾಡಿದ್ದೀನಿ, ಬಟ್ habbakke ನಾನು ಆಲ್ರೆಡಿ ಬೇರೆ ಬುಕ್ ಮಾಡಿ ತೆಗೆದು ಇಟ್ಟಿದ್ದೀನಿ. ಸೊ ಇದು ಕ್ಯಾಶುವಲಾಗಿ ಸಮ್ಮರ್ ಕ್ಲಾತ್ಸ್ ನಾನು ಬುಕ್ ಮಾಡಿದೆ. ಆ್ಯಂಡ್ ನನ್ನ ಬಾರ್ಗತಿಯ ಮಗಳು ಅಮ್ಮಗೆ ಮಾಡಿದೆ. ಆ್ಯಂಡ್ ನಿಜವಾಗ್ಲೂ ಹೇಳ್ತೀನಿ, ಹೆಣ್ಮಕ್ಳು ಬಟ್ಟೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಎಷ್ಟು ಕ್ಯೂಟ್ ಕ್ಯೂಟಾಗಿ ಅವ್ರನ್ನ ರೆಡಿ ಮಾಡಿಬಿಟ್ಟು ಅವರು ಗುಡುಗುಡು ಅಂತ ಓಡಾಡ್ತಿರ್ತಾರೆ. ಆ್ಯಂಡ್ ಬಟ್ಟೆ ನೋಡಲಿಕ್ಕೆ ಒಂಥರ ಚಂದ, ಒಂಥರ ಕ್ಯೂಟ್ ಕ್ಯೂಟಾಗಿ ಇರುತ್ತೆ. ಆ್ಯಂಡ್ ಹೆಣ್ಮಕ್ಳು the best ನಾನು ಹೇಳ್ತೀನಿ. ಈಗ ಗಂಡ್ಮಕ್ಳಿಗೇನು ಪ್ಯಾಂಟು ಶರ್ಟ್ ಹಾಕ್ಬಿಡ್ತೀವಿ, ಬಿಟ್ಬಿಡ್ತೀನಿ, ಬಟ್ ಹೆಣ್ಮಕ್ಳಿಗೆ ರೆಡಿ ಮಾಡೋದು. ಸೊ ನಾನು ನನ್ನ ಮಾರ್ಕೆಟಿಂಗ್ ಮಗಳಿಗೆ ಕ್ಯೂಟ್ ಲಿಟಿಲ್ ಮಿಡ್ಡಿ ತಕ್ಕೊಟ್ಟಿದ್ದೀನಿ. ಆ್ಯಂಡ್ ನೋಡ್ತಾ ಇದ್ದೀರಾ, ಇದು ಬ್ರೌನ್ ಮಿಡ್ಡಿ, ಡೆನಿಮ್ ಇದು ಮಿಂತ್ರಾದಲ್ಲಿ ನಾನು ಬುಕ್ ಮಾಡಿದ್ದು. ಆ್ಯಂಡ್ ಮಿಂತ್ರಾದಲ್ಲಿ ನನ್ನ ಮಗನಿಗೆ ಆ್ಯಂಡ್ ಇಬ್ರಿಗೂ ಮಿಂತ್ರಾದಲ್ಲಿ ನಾನು ಡ್ರೆಸ್ ಕೂಡ ಎರಡು ಟಾಪ್ ತೊಗೊಂಡಿದ್ದೀನಿ. ಸೊ ನೋಡಿ, ಕ್ಯೂಟ್ ಲಿಟಿಲ್ ಮಿಡ್ಡಿ ತೊಗೊಂಡಿದ್ದೀನಿ. ಇದಕ್ಕೆ ಬ್ಲ್ಯಾಕ್ ಟೀ ಶರ್ಟ್ ಬಂದಿದೆ. ಸೊ ತುಂಬಾ ಚೆನ್ನಾಗಿದೆ, ಹೈ ಕಾಲರ್ ಇದೆ ಬ್ಲ್ಯಾಕ್ ಟೀ ಶರ್ಟ್. ಸೊ ತುಂಬಾ ಕ್ಯೂಟಾಗಿ ಚೆಂದ ಕಾಣಿಸ್ತಾ ಇದೆ. ಆ್ಯಂಡ್ ಇದಾದಮೇಲೆ ಒಂದು ಫ್ರಾಕ್ ತಗೊಂಡ್ವಿ. ಸೊ ಚಿಕ್ಕ ಚಿಕ್ಕ ರೆಡ್ ಹಾರ್ಟ್ಸ್ ಬಂದಿದೆ. ಆ್ಯಂಡ್ ಈ ಫ್ರಾಕು. ಆ್ಯಂಡ್ ಈ ವರ್ಷ ಮಗುಗೆ ಸ್ಕೂಲ್ ಸೇರಿಸ್ತಿದ್ದಾರೆ. ಆ್ಯಂಡ್ ಸ್ಕೂಲ್ ಸೇರಿಸ್ಬೇಕಾದ್ರೆ ತುಂಬ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿರ್ಬೇಕಲ್ವ. ಸೊ ಇದನ್ನು ಈ ಬೋ ಆ್ಯಕ್ಚುಲಿ ನನಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನೋಡ್ತಾ ಇದ್ದೀರಾ, ಇದೊಂದು ಡ್ರೆಸ್. ಅದಾದಮೇಲೆ ಅವರ ದೊಡ್ಡಪ್ಪ ಚೂಡಿದಾರ ತಗೊಟ್ರು ಗೈಸ್. ಸೊ ಅವ್ರ ದೊಡ್ಡಪ್ಪ ಲೈಕ್ ಕುರ್ತಾ ಸೆಟ್ ಟೈಪ್ ಥರ ತಗೊಟ್ಟಿದ್ದಾರೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಸೊ ನೋಡಿ, ಇದು ಅವ್ರ ಅಪ್ಪನ ದೊಡ್ಡಪ್ಪಂದು ಸೆಲೆಕ್ಷನ್, ಇದು ದೊಡ್ಡಮ್ಮನ ಸೆಲೆಕ್ಷನ್ ಇದು. ಆ್ಯಂಡ್ ಇದು ಪ್ಯಾಂಟ್ ಬಂದಿದೆ. ಸೊ ನೋಡಿ, ಇದು ಪ್ಯಾಂಟ್, ಇದು ಪ್ಯಾಂಟ್ ಉದ್ದ ಆಗೋಯ್ತು. ಅಂದರೆ ಇದು ಕೆಳಗಡೆ ಇದು ಎಲಾಸ್ಟಿಕ್ ಥರ ಇದೆಯಲ್ಲ, ಸೊ ಕೂರುತ್ತೆ. ಸೊ ಏನು ಅಷ್ಟೊಂದು ದೊಡ್ಡದೇನಾಗಿಲ್ಲ. ಆ್ಯಂಡ್ ಇದು ಮೂರು ಜೊತೆ ಮಗುಗೆ. ಆ್ಯಂಡ್ ಇದಾದಮೇಲೆ ನಾನು ಮಿಂತ್ರದಲ್ಲಿ ಜಸ್ಟ್ ಎರಡು ಟಾಪ್ ತೊಗೊಂಡೆ ಗೈಸ್. ಡ್ರೆಸ್ ಇತ್ತು, ನಾನು ಆಲ್ರೆಡಿ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅವ್ರು ನನಗೆ ಚೂಡಿದಾರ ಕೊಡಿಸಿದ್ರು, habbakke ಇಟ್ಕೊಳ್ಳೋಣ ಅಂತ ಅದು ಹಾಗೆ ಇದೆ. ಆ್ಯಂಡ್ ಇದು ಪ್ಲೇನ್ ಟಾಪು 200 ರೂಪಾಯಿ ಏನೋ ಇತ್ತು ಅಷ್ಟೇ. ಸೊ ಜಸ್ಟ್ ಕುರ್ತಾ ಅಷ್ಟೇ ನಾನು ತೊಗೊಂಡಿರೋದು.
ಸೊ ನೋಡ್ತಾ ಇದ್ದೀರಲ್ಲ, ಸೊ ಇದೊಂದು ಕುರ್ತಾ ತಗೊಂಡೆ. ಆ್ಯಂಡ್ ಇದಾದಮೇಲೆ ಇದು ಒಂದು ಕುರ್ತಾ ತಗೊಂಡೆ. ಜಸ್ಟ್ ಸಿಂಪಲ್ ಆಗಿದೆ ಗೈಸ್, ಏನು ಹೆವಿ ವರ್ಕ್ ಏನಿಲ್ಲ, ಸಿಂಪಲ್ ಕುರ್ತಾ. ಎಲ್ಲ ಝೂನೇ ಇದರಲ್ಲಿದೆ. ಇದು 200 ರುಪೀಸ್. ಸೊ ಗೈಸ್, ನೋಡಿದ್ರಲ್ಲ ಈ ಕುರ್ತಾ ಒಂದು. ನೆಕ್ಸ್ಟ್ ಇದಾದಮೇಲೆ ನನ್ನ ಮಗನಿಗೆ ಕ್ಯಾಶುವಲ್ ತೊಗೊಂಡಿದ್ವಿ. ಸಮ್ಮರ್ ಸೀಸನ್ ಅಲ್ವಾ, ಸ್ವಲ್ಪ ಅಲ್ಲಂತೂ ತುಂಬಾ ಬಿಸಿಲಿರುತ್ತೆ, ನಿಮಗೆ ಗೊತ್ತು ಊರ ಕಡೆ ತುಂಬಾ ಬಿಸಿಲು, ಇಲ್ಲಾಂದರೆ ನೆರಳಲ್ಲಿ ಇರ್ತೀವಿ. ಆ್ಯಂಡ್ ಇದೊಂದು ಟೀ ಶರ್ಟ್ ತೊಗೊಂಡ್ವಿ, ಇದೊಂದು ಟೀ ಶರ್ಟು ಆ್ಯಂಡ್ ಇದೊಂದು ಟೀ ಶರ್ಟ್ ತೊಗೊಂಡ್ವಿ. ಟೋಟಲ್ 3 ಟೀ ಶರ್ಟು. ಆ್ಯಂಡ್ ಇದಾದಮೇಲೆ ಬನೀನ್ ಇರಲಿ ಅಂದ್ಬಿಟ್ಟು ತೊಗೊಂಡ್ವಿ. ಅದೇ ಇದು ಆ್ಯಕ್ಚುಲಿ ಇದು ಮುಂಚೆನೇ ತೊಗೊಂಡಿದ್ವಿ, ಫಸ್ಟ್ ಕ್ರೈಲಿ ತೊಗೊಂಡಿದ್ದು. ಆ್ಯಂಡ್ ಹಾಗೆ ಎತ್ತಿಟ್ಟಿದ್ವಿ. ಆ್ಯಂಡ್ ಇದೊಂದು ಬನೀನ್ ತೊಗೊಂಡ್ವಿ. ಏನಂದರೆ ಅಲ್ಲಿ ಮಕ್ಕಳು ಓಡಾಡೋದು ಕೇಳಬೇಕಾ ಇನ್ನು. ಸೊ ಇದೊಂದು ಮಿನಿ ಆರೆಂಜ್ ಟೈಗರ್ ತೊಗೊಂಡಿದ್ದೀವಿ. ಸೊ ನೋಡಿ, ಹೀಗೆ ಹುಡುಗರ್ದು ಏನೇ ಇಲ್ಲ, ಜಸ್ಟ್ ಬನೀನು, ಚಡ್ಡಿ, ಪ್ಯಾಂಟು ಇದೇನೇ ಆಗೋಗುತ್ತೆ. ಆ್ಯಂಡ್ ಇದಾದಮೇಲೆ so guys, next pant, full ಜಿಗಿ ಜಿಗಿ ಪ್ಯಾಂಟು. ಇದೊಂದು ಗ್ರೀನ್ ಕಲರ್ ಪ್ಯಾಂಟ್ ಇದೆ. ಸೊ ಇನ್ನೊಂದು ಏನು ಗೊತ್ತಾ, ಮಕ್ಕಳು ಬೆಳೀತಾ ಇರ್ತಾರೆ ಗೈಸ್, ಎಷ್ಟು ಬೇಗ ಚಿಕ್ಕದಾಗಿ ಹೋಗುತ್ತೆ ಅಂದರೆ ತುಂಬಾ ಬೇಗ ಚಿಕ್ಕದಾಗಿ ಹೋಗುತ್ತೆ. ಆ್ಯಂಡ್ ಈ ಮಕ್ಕಳಿಗೆ ಎಷ್ಟು ಬಟ್ಟೆ ತಗೋದ್ರು ಅಷ್ಟೇ. ಆ್ಯಂಡ್ ಹೇಳ್ಬೇಕಂದ್ರೆ ನಾವು ತಗೋಬೋದು ಬಟ್ಟೆ, ಬಟ್ ಈ ಮಕ್ಕಳಿಗೆ ಅಂತೂ ತೆಗಿಯೋಕ್ಕಂತೂ ಭಾರಿ ಕಷ್ಟ. ಸೊ ಅದು ಹುಡುಗನೇ ಆಗಿರ್ಬೋದು ಹುಡುಗಿನೇ ಆಗಿರ್ಬೋದು, ಮಕ್ಕಳ ಬಟ್ಟೆಯಲ್ಲಿ ನಮ್ಮದು 2-3 ಜೊತೆ ತಗೋಬೋದು ಎಲ್ಲೆಲ್ಲಿ ಮೀಶೋದಲ್ಲಿ. ಸೊ ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್.